ನಮಸ್ಕಾರ, ನಾನು ರೂಪಶ್ರೀ, ನಿರೂಪಕಿ. ನಮ್ಮ ಅತ್ಯಂತ ಆತ್ಮೀಯರು, ಹಿತೈಷಿಗಳು ಆದಂತಹ ಜಯಂತ್ ಅವರು ಅತ್ಯಂತ ಸೃಜನಶೀಲ ವ್ಯಕ್ತಿ. ಏನಾದರೂ ಒಂದು ಕೆಲಸ ಮಾಡ್ತಿರ್ಬೇಕು, ಸಮಾಜಕ್ಕೆ ಕೊಡುಗೆ ಕೊಡ್ತಿರ್ಬೇಕು ಅಂತಹ ಮನಸ್ಸು ತುಡಿಯುವಂತಹ ವ್ಯಕ್ತಿ. ಅವರು ಸಾಕಷ್ಟು ಕವನಗಳನ್ನು ಬರಿತಾನೆ ಬರ್ತಾ ಇದ್ದಾರೆ ಸುಮಾರು ವರ್ಷಗಳಿಂದ. ಅದರ ಒಂದು ಗುಚ್ಛವನ್ನು ಪುಸ್ತಕ ರೂಪದಲ್ಲಿ ಹೊರತರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ಆ ಒಂದು ಗುಚ್ಛದಲ್ಲಿ ಆಯ್ದ ಒಂದು ಕವನವನ್ನು ನಾನು ಓದ್ಲಿಕ್ಕೆ ಇಷ್ಟಪಡ್ತೀನಿ. ಕೊಟ್ಟವರ ಕಣ್ಣಲ್ಲಿ ಬದಿಗಿಟ್ಟವರ ಕುರುಹಿಹುದು, ಕೊಟ್ಟವರ ಕಣ್ಣಲ್ಲಿ ಬದಿಗಿಟ್ಟವರ ಕುರುಹಿಹುದು, ತೊರೆದು ಹೊರಟವರ ಪಾಲಲ್ಲಿ ಜೊತೆಯಾಗುವ ನೆನಪಿಹುದು. ಕೊಟ್ಟವರ ಕಣ್ಣಲ್ಲಿ ಬದಿಗಿಟ್ಟವರ ಕುರುಹಿಹುದು, ತೊರೆದು ಹೊರಟವರ ಪಾಲಲ್ಲಿ ಜೊತೆಯಾಗುವ ನೆನಪಿಹುದು. ಬಾಳ ಯಾತ್ರೆಯಲ್ಲಿ ಸೋತು ನಿಂತವರೆಷ್ಟೋ, ಬಾಳ ಯಾತ್ರೆಯಲ್ಲಿ ಸೋತು ನಿಂತವರೆಷ್ಟೋ, ಬಿಡದೆ ನಡೆದವರೆಷ್ಟೋ. ಗೆಲುವಿನ ತೀರ ಮರೀಚಿಕೆಯಲ್ಲ, ಗೆಲುವಿನ ತೀರ ಮರೀಚಿಕೆಯಲ್ಲ, ಕ್ಷಮತೆಯ ಪ್ರತಿಫಲವು. ಪೂರ್ಣಿಮಾತನಯ. ಜಯಂತ್ ಅವರೇ, ಅದ್ಭುತವಾದ ಭಾಷೆ, ಅದ್ಭುತವಾದ ಸಾಲುಗಳು. ನಿಮ್ಮ ಈ ಒಂದು ಸಾಹಿತ್ಯದ ಮೇಲಿನ ಪ್ರಯತ್ನ ನಿರಂತರವಾಗಿ ನಡೀಲಿ. ನಿಮ್ಮಿಂದ ಇನ್ನೂ ಸಾಕಷ್ಟು ಸಾಹಿತ್ಯದ ಮೇಲೆ ಕೊಡುಗೆಗಳು ಬರ್ತಾ ಇರಲಿ ಅಂತ ಆಶಿಸ್ತಾ ನಿಮ್ಮ ಪುಸ್ತಕಕ್ಕಾಗಿ ನಾ ಕಾಯ್ತಾ ಇರ್ತೀನಿ. ನಮಸ್ಕಾರ.